ಈ ಅಜ್ಜನನ್ನು ಮನೆಯವರೇ ಹುಚ್ಚ ಎಂದು ಆಚೆ ತಳ್ಳಿ ನಿನ್ನ ಸಹವಾಸ ಸಾಕಪ್ಪ ಅಂತ ಬಿಟ್ಟು ಬಿಟ್ಟಿದ್ದಾರೆ. ಆದರೆ ಈ ಅಜ್ಜ ಮಾಡಿರೋ ಕೆಲಸಕ್ಕೆ ಮನೆ ಮುಂದೆ ನೂರಾರು ಕಾರ್ಗಳು ಸಾಲಾಗಿ ಬಂದು ನಿಂತವು ಮತ್ತು ಖುದ್ದು ಮುಖ್ಯಮಂತ್ರಿಗಳೇ ಬಂದು ಈ ಅಜ್ಜನ ಕಾಲಿಗೆ ಬಿದ್ದರು. ಅಸಲಿಗೆ ಈ ವ್ಯಕ್ತಿ ಯಾರು, ಈತ ಮಾಡಿರುವ ಸಾಧನೆಯಾದ್ರೂ ಏನು ಎಂದು ತಿಳಿದರೆ ಒಂದು ಕ್ಷಣ ನೀವೇ ದಂಗಾಗಿ ಹೋಗ್ತೀರಾ. ಪೂರ್ತಿ ವಿಚಾರವನ್ನ ತಿಳಿದುಕೊಳ್ಳಬೇಕಾದ್ರೆ ಈ ವಿಡಿಯೋವನ್ನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಇನ್ನು ಅದಕ್ಕೂ ಮುನ್ನ ಇಂತಹ ಕುತೂಹಲ ಮತ್ತು ರೋಚಕ ವಿಷಯಗಳನ್ನು ಪ್ರತಿದಿನ ನಿಮ್ಮ ಮುಂದೆ ತರುತ್ತಿರುವ ನನಗೆ ಒಂದು ಲೈಕ್ ಕೊಟ್ಟೇ ಕೊಡ್ತೀರಲ್ವಾ? ಲೈಕ್ ಮಾಡಿದೀರಾ ಅನ್ಕೋತೀನಿ. ಇನ್ನ ವಿಷಯಕ್ಕೆ ಬರೋದಾದ್ರೆ ಈ ಕತೆ ಕೇಳಿ ಬರ್ತಿರೋದು ಬಿಹಾರ್ ರಾಜ್ಯದ ಗಯಾ ಜಿಲ್ಲೆಯ ಕೋಟಿಲ್ವಾ ಎಂಬ ಗ್ರಾಮದಿಂದ. ಈ ಚಿಕ್ಕ ಹಳ್ಳಿಯಲ್ಲಿ ಸರಿಸುಮಾರು 750 ಜನ ವಾಸಿಸುತ್ತಿದ್ದಾರೆ. ಈ ಹಳ್ಳಿಯಲ್ಲಿ ಅನೇಕರು ಗುಡಿಸಲು ಮತ್ತು ಹೆಂಚಿನ ಮನೆಗಳಲ್ಲೇ ವಾಸಿಸುತ್ತಾರೆ. ಇನ್ನು ಈ ಹಳ್ಳಿಗೆ ಹೋಗೋದಕ್ಕೆ ಸರಿಯಾಗಿ ರೋಡ್ ಕೂಡ ಇಲ್ಲ. ಇಡೀ ಊರು ಬಂಜರು ಭೂಮಿಯಿಂದ ಮತ್ತು ಬೆಟ್ಟ ಗುಡ್ಡಗಳಿಂದಲೇ ತುಂಬಿದ್ದವು. ಇನ್ನು ಈ ಹಳ್ಳಿಗೆ ಹೋದರೆ ಕೇವಲ ಜೋಳ ಬೆಳೆಯೋದನ್ನ ಮಾತ್ರ ನಾವು ನೋಡಬಹುದು ಮತ್ತು ಈ ಊರಿಗೆ ಮಳೆ ಬಿಟ್ಟರೆ ಮತ್ತೊಂದು ನೀರಿನ ಮೂಲ ಇಲ್ಲ ಅಂತಾನೆ ಹೇಳಬಹುದು. ಕೇವಲ ಕುಡಿಯೋದಕ್ಕಾಗಿ ಒಂದು ಬಾವಿ ಇದೆ ಅಷ್ಟೆ. ಇನ್ನು ಈ ವ್ಯಕ್ತಿಯ ಹೆಸರು ಬಂದು ಲೌಂಜಿ ಬಯ್ಯ ಅಂತ. ಈತ ಕೂಡ ಇದೇ ಊರಿನವನು. ಈತನಿಗೆ ಈ ಊರಿನಲ್ಲಿ 2 ಎಕರೆ ಜಮೀನು ಕೂಡ ಇದೆ. ಆದರೆ ವ್ಯವಸಾಯ ಮಾಡೋದಕ್ಕೆ ನೀರಿಲ್ಲ. ಅದಕ್ಕಾಗಿ ನೀರು ಇಲ್ಲದ ಕಾರಣ ಅನೇಕ ಮಂದಿ ರೈತರು, ಯುವಕರು ನಗರಗಳಿಗೆ ವಲಸೆ ಹೋಗುತ್ತಿದ್ದರು. ಇನ್ನು ಲೌಂಜಿ ಬಯ್ಯನ ಹೆಂಡತಿ ಕೂಡ ನಾವು ನಮ್ಮ ಮಕ್ಕಳೊಂದಿಗೆ ಊರು ಬಿಟ್ಟು ಪಟ್ಟಣಕ್ಕೆ ಹೋಗೋಣ ಎಂಬ ಸಲಹೆಯನ್ನ ಕೊಟ್ಟಳು. ಆದರೆ ಇದಕ್ಕೆ ಲೌಂಜಿ ಬಯ್ಯ ಒಪ್ಪಲಿಲ್ಲ. ಇನ್ನು ಅನೇಕರು ಊರು ಬಿಡುತ್ತಿದ್ದದನ್ನ ನೋಡಿ ಲೌಂಜಿ ಬಯ್ಯಾಗೆ ದುಃಖವಾಯಿತು. ಇದೇ ರೀತಿ ಪ್ರತಿಯೊಬ್ಬರು ಊರು ಬಿಟ್ಟರೆ ಊರಿನಲ್ಲಿ ಒಬ್ಬರೂ ಕೂಡ ಇರೋದಿಲ್ಲ ಎಂಬುದು ಆತನಿಗೆ ತಿಳಿಯಿತು. ಮರುದಿನವೇ ಬೆಳಿಗ್ಗೆ ಎದ್ದು ಲೌಂಜಿ ಬಯ್ಯ ಹೊರಟನು. ಎಲ್ಲಿಗೆ ಹೋಗ್ತಿದ್ಯಾ ಎಂದು ಪತ್ನಿ ಕೇಳಿದಾಗ ಈ ಊರಿಗೆ ನೀರು ತರಲು ಹೋಗ್ತಿದ್ದೀನಿ ಎಂದು ಹೇಳಿದ. ಆತನ ಮಾತುಗಳು ಆತನ ಪತ್ನಿಗೆ ಏನೂ ಕೂಡ ಅರ್ಥವಾಗಲಿಲ್ಲ. ಇನ್ನು ಊರಿನ ಪಕ್ಕದಲ್ಲೇ ಇದ್ದ ಬಂಗೇತ ಬೆಟ್ಟಗಳ ಬಳಿ ಹೋಗಿ ಚನಕೆ ಗಡಪಾರಿ ಹಿಡಿದು ಬೆಟ್ಟವನ್ನು ಅಗೆಯಲು ಮುಂದಾದನು. ಈತನ ಕೆಲಸ ನೋಡಿ ಊರಿನ ಅನೇಕರು ಏನ್ ಮಾಡ್ತಿದ್ಯಾ ಎಂದು ಪ್ರಶ್ನಿಸಿದರು. ಅದಕ್ಕೆ ಲೌಂಜಿ ಬಯ್ಯ, ನಮ್ಮ ಊರಿಗೆ ನೀರು ಬೇಕಾದ್ರೆ ಮೊದಲು ಕಾಲುವೆ ಮಾಡಬೇಕು, ಅದನ್ನ ಮಾಡ್ತಿದ್ದೀನಿ, ಬಂದು ನೀವು ಕೂಡ ಸಹಾಯ ಮಾಡಿರಿ ಎಂದಾಗ ಯಾರೊಬ್ಬರೂ ಕೂಡ ಸಹಾಯ ಮಾಡದೆ ಇವನ್ಯಾರೋ ಹುಚ್ಚ ಇರಬಹುದೆಂದು ನಗುತ್ತಾ ಅಲ್ಲಿಂದ ಹೊರಟು ಹೋದ್ರು. ಆದರೆ ಯಾರ ಮಾತಿಗೂ ತಲೆ ಕೆಡಿಸಿಕೊಳ್ಳದೆ ಲೌಂಜಿ ಬಯ್ಯ ಮಾತ್ರ ತನ್ನ ಕೆಲಸವನ್ನ ಮುಂದುವರಿಸಿದ.
ಕೆಲವು ವರ್ಷಗಳೇ ಕಳೆದು ಹೋಯಿತು. ಇನ್ನು ನೀನು ಈ ಕೆಲಸವನ್ನ ನಿಲ್ಲಿಸದೆ ಹೋದರೆ ನಿನಗೆ ಊಟ ಕೂಡ ಹಾಕೋದಿಲ್ಲ ಅಂತ ಪತ್ನಿ ಹೆದರಿಸಿದಳು. ಇದ್ಯಾವುದಕ್ಕೂ ಕಿವಿ ಕೊಡದೆ ಲೌಂಜಿ ಬಯ್ಯ ಕೆಲಸವನ್ನ ಮಾಡ್ತಾ ಹೋದ. ಇದಾದ ಬಳಿಕ ಮಾತು ಕೇಳದ ಲೌಂಜಿ ಬಯ್ಯನನ್ನು ವೈದ್ಯರ ಬಳಿ ಕೂಡ ಕರೆದುಕೊಂಡು ಹೋಗಿ ಪರೀಕ್ಷೆ ಮಾಡಿಸಿದ್ರು. 20 ವರ್ಷಗಳೇ ಕಳೆದಿದ್ದು ಲೌಂಜಿ ಬಯ್ಯರ 4ರಲ್ಲಿ 3 ಗಂಡು ಮಕ್ಕಳು ಬೆಳೆದು ಕೆಲಸಕ್ಕೆ ನಗರಗಳಿಗೆ ಹೊರಟೇ ಬಿಟ್ಟರು. ಆದರೂ ಲೌಂಜಿ ಬಯ್ಯ ಪ್ರತಿದಿನ ಕಾಲುವೆಗಾಗಿ 6 ಗಂಟೆಗಳು ಕೆಲಸ ಮಾಡುತ್ತಿದ್ದ. ಈತ ದಶರಥ ಮಾಂಜಿ ಬಗ್ಗೆ ಕೂಡ ತಿಳಿದುಕೊಂಡಿದ್ದ. 20 ವರ್ಷ ಕಷ್ಟಪಟ್ಟು 2 ಬೆಟ್ಟಗಳನ್ನೇ ಹೊಡೆದು ರೋಡ್ ನಿರ್ಮಿಸಿದ್ದ. ಇನ್ನು ನಾನು ಒಂದು ಕಾಲುವೆ ಮಾಡಲು ಸಾಧ್ಯವಿಲ್ವಾ ಎಂದು ತನಗೆ ತಾನೇ ಪ್ರಶ್ನಿಸಿಕೊಂಡ. ಇನ್ನು 20 ವರ್ಷಗಳ ಬಳಿಕ ಕಾಲುವೆಯ ಮೂಲಕ ತನ್ನ ಊರಿಗೆ ನೀರನ್ನು ತಂದ. ಈ ಕಾಲುವೆಯಿಂದ ಮಳೆ ಬಿದ್ದಾಗ ಬೆಟ್ಟದಿಂದ ನೀರು ಹರಿದು ಬಂದು ಈತನ ಊರಿನ ಕೆರೆಗಳೆಲ್ಲ ತುಂಬಿದವು. ಈತನ ಕೆಲಸ ಸುತ್ತಮುತ್ತ ಹಳ್ಳಿಗಳಲ್ಲಿ ಪ್ರಚಾರವಾದ ಬಳಿಕ ಪತ್ರಕರ್ತರಿಗೆ ವಿಷಯ ತಿಳಿಯಿತು. ಈತನ ಕೆಲಸವನ್ನು ಕವರ್ ಮಾಡಲು ಬಂದಿದ್ದ ನ್ಯೂಸ್ ರಿಪೋರ್ಟರ್ಗಳು ಈತನ ಕೆಲಸವನ್ನ ನೋಡಿ ಶಾಕ್ ಆದರು. ಯಾಕೆಂದ್ರೆ ಒಂದು ಸರ್ಕಾರ ಮಾಡಬೇಕಾಗಿದ್ದ ಕೆಲಸವನ್ನ 20 ವರ್ಷ ಕಷ್ಟಪಟ್ಟು ಓರ್ವ ವ್ಯಕ್ತಿ ಮಾಡಿದ್ದಾನೆ ಎಂದು ಆಶ್ಚರ್ಯಪಟ್ಟರು. ಮತ್ತು ಈತನ ಕೆಲಸ ಬಿಹಾರ್ನಲ್ಲಿ ಮಾತ್ರವಲ್ಲದೆ ದೇಶಾದ್ಯಂತ ಸದ್ದು ಮಾಡಿತು. ಆಗ ಎಲ್ಲ ನ್ಯೂಸ್ ಚಾನೆಲ್ಗಳು, ರಾಜಕೀಯ ನಾಯಕರು, ಸಾಮಾಜಿಕ ಕಾರ್ಯಕರ್ತರು ಲೌಂಜಿ ಬಯ್ಯನನ್ನು ಭೇಟಿ ಮಾಡಲು ಮುಂದಾದರು. ದಿನಕ್ಕೆ 10ರಿಂದ 15 ಕಾರ್ಗಳು ಮನೆಯ ಮುಂದೆ ಬಂದು ನಿಲ್ಲಲು ಶುರುವಾಯಿತು. ಇನ್ನು ಈತನ ಕೆಲಸವನ್ನು ಮೆಚ್ಚಿ ಮುಖ್ಯಮಂತ್ರಿಗಳೇ ಮನೆಯವರೆಗೂ ಬಂದು ಈತನನ್ನು ಸನ್ಮಾನಿಸಿದರು ಮತ್ತು ನಿನಗೆ ರಾಷ್ಟ್ರಪತಿ ಪ್ರಶಸ್ತಿಯನ್ನು ಕೊಡಿಸುವುದಾಗಿ ಮಾತು ನೀಡಿದರು. ಮತ್ತು ಒಂದು ಇಂಟರ್ವ್ಯೂನಲ್ಲಿ ನನಗೆ ವ್ಯವಸಾಯ ಮಾಡೋದಕ್ಕೆ ಟ್ರ್ಯಾಕ್ಟರ್ ಬೇಕಿತ್ತು ಎಂದು ಹೇಳಿದಾಗ ಹಿಂದೆ ಮುಂದೆ ನೋಡದೆ ಮಹೀಂದ್ರಾ ಕಂಪನಿಯ ಓನರ್ ಆದ ಆನಂದ್ ಮಹೀಂದ್ರಾರವರು ಲೌಂಜಿ ಬಯ್ಯಾಗೆ ಫ್ರೀಯಾಗಿ ಟ್ರ್ಯಾಕ್ಟರ್ ಅನ್ನು ಕೊಟ್ಟಿದ್ದಾರೆ. ಅಲ್ಲಿಯವರೆಗೂ ಹುಚ್ಚನೆಂದು ಕರೆಯುತ್ತಿದ್ದ ಕುಟುಂಬಸ್ಥರೇ ಲೌಂಜಿ ಬಯ್ಯಾನ ಸಾಧನೆ ನೋಡಿ ಖುಷಿಪಟ್ಟರು. ನೋಡಿದ್ರಲ್ಲ ಸ್ನೇಹಿತರೆ, ತನಗಾಗಿ ಅಲ್ಲದೆ ಊರಿಗಾಗಿ 20 ವರ್ಷ ಕಷ್ಟಪಟ್ಟು ದುಡಿದ ಲೌಂಜಿ ಬಯ್ಯಾಗೆ ಒಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಇವರ ಸಾಧನೆ ನಿಮಗೂ ಕೂಡ ಖುಷಿ ತಂದಿದ್ರೆ ಗ್ರೇಟ್ ಬಯ್ಯ ಅಂತ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.